ವರ್ತೂರ್ ಸಂತೋಷ್ ಅವ್ರು ನೋಡಿದಾಗೆಲ್ಲ ಸಖತ್ ಖುಷಿಯಾಗುತ್ತೆ ಗುರು ನನಗಂತೂ. ಅವ್ರ ಅಮ್ಮ ಬಂದಾಗಲೂ ಅವರು ಫಸ್ಟು ಕೇಳಿದ್ದೆ, ನಮ್ಮ ಹಸಗಳು ಹೆಂಗಿದ್ದಾವೆ, ಎತ್ತುಗಳು ಹೆಂಗಿದ್ದಾವೆ, ಮರಿ ಹಾಕಿದ್ವಾ ಅಂತ. ಇದು ರಿಯಲ್ ರೈತ ಅಂದರೆ ಇದು ರಿಯಲ್ ರೈತರ ಲಕ್ಷಣ ಅಂತಲೇ ಹೇಳ್ಬೋದು. ಇನ್ನೊಂದು ವಿಷಯ ಹೇಳ್ತೀನಿ, ಅವರು ರೈತ ಇದ್ದಾರಂತ ಅವ್ರು ಏನು ಕಮ್ಮಿ ತಿಳ್ಕೊಬೇಡಿ. ಕೋಟಿ ಕೋಟಿ ಆಸ್ತಿ ಇದೆ, ಎರಡು ಮೂರು ಅಪಾರ್ಟ್ಮೆಂಟ್ ಇದೆ ಅವ್ರದ್ದು. ಅಪ್ಪನ ಆಸ್ತಿ ಇತ್ತು, ಅವರ ಜಾಗದಲ್ಲಿ ಅಪಾರ್ಟ್ಮೆಂಟ್ಗಳೆಲ್ಲ ಬಂದಿದೆ, ದೊಡ್ಡ ದೊಡ್ಡ ರೆಸಿಡೆನ್ಸಿಯಲ್ಲಿದೆ. ಕೋಟ್ಯಾಧೀಶ್ವರ ಅಂತ ಹೇಳ್ಬೋದು ವರ್ತೂರ್ ಸಂತೋಷು. ಇಡೀ ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಶ್ರೀಮಂತ ಇರೋದು ಅದು ವರ್ತೂರ್ ಸಂತೋಷ್ ಅವರು. ಆ ಒಂದು ಅಷ್ಟಿದ್ರೂ ಎತ್ತುಗಳು ಹಸುಗಳ ಮೇಲೆ ಎಷ್ಟು ಪ್ರೀತಿ, ಜಮೀನಲ್ಲಿ ಕೆಲಸ ಮಾಡ್ತಾರೆ ಅವರು. ಆಮೇಲೆ ಕೆಲವು ಪ್ರೋಗ್ರಾಮ್ ಕೆಲಸ ಮಾಡಿಕೊಂಡೇ ಪ್ರೋಗ್ರಾಮ್ಗೂ ಹೋಗ್ತಾರೆ, ಅಲ್ಲಿ ಇಲ್ಲಿ ಕರೀತಾರಲ್ಲ ಪ್ರೋಗ್ರಾಮ್ಗೂ ಅದಕ್ಕೂ ಹೋಗ್ತಾರೆ. ಒಂಥರ ಖುಷಿಯಾಗುತ್ತೆ ಗುರು, ಎಲ್ಲ ಗೊತ್ತಿದೆ. ಬಟ್ ರೈತರ ಬಗ್ಗೆನೂ ಪರವಾಗಿನೂ ಮಾತಾಡಬೇಕು ಅವರು ಬಿಗ್ ಬಾಸ್ ಮನೆಯಲ್ಲಿ. ಅವಾಗ ಇನ್ನೂ ಸ್ವಲ್ಪ ಬೂಸ್ಟ್ ಸಿಗುತ್ತಂತಲೇ ಹೇಳ್ಬೋದು ಅವರಿಗೆ. ಮಾತಾಡಬೇಕು ಆ್ಯಕ್ಚುಲಿ, ಇನ್ನೂವರೆಗೂ ಮಾತಾಡಿಲ್ಲ ರೈತರ ಬಗ್ಗೆ ಅವರು, ಮಾತಾಡಬೇಕು. ಅದ್ರ ಜೊತೆಗೆ ಇಲ್ಲಿ ಏನು ಡಿಸ್ಕಷನ್ ನಡೀತಾ ಇದೆಯಪ್ಪ ಅಂದರೆ, ವರ್ತೂರ್ ಸಂತೋಷ್ ಅವರು ಸಿರಿ ಮ್ಯಾಮ್ಗೆ ಹೇಳ್ತಾ ಇದ್ದಾರೆ, ಮರೆಯೋಕ್ಕಾಗದೇ ಇರೋವಂಥದ್ದು ಮೇಡಮ್, ಬಾಳೆ ಎಲೆ ಊಟ ಮಾಡಿದ್ವಿ, ಪ್ರತಾಪ್ ಅವ್ರ ತಂದೆ ತಾಯಿ ಬಂದು ಪ್ರೀತಿಯಿಂದ ಬಾಳೆ ಮೇ ಬಾಳೆ ಎಲೆ ಮೇಲೆ ಊಟ ಮಾಡಿದ್ವಿ, ಸಾರು ಮತ್ತು ಮುದ್ದೆ ಜೊತೆ ಸಖತ್ತಾಗಿತ್ತು. ನಿಜವಾಗ್ಲೂ ಅದು ಸಖತ್ ಇಷ್ಟ ಆಯಿತು ನನಗೆ. ಆ ಒಂದು ಮು ಬಾಳೆ ಎಲೆ ಮೇಲೆ ಊಟ ತುಂಬ ಮಿಸ್ ಮಾಡ್ಕೋತಾ ಇದ್ದೆ, ಅದನ್ನು ನೋಡಿ ನನಗೆ ಸಖತ್ ಖುಷಿ ಆಯಿತು. ಹಾಗೆಯೇ ನಮಗಿಂತ ಪ್ರತಾಪ್ ಮೂರು ವರ್ಷ ತಂದೆ ತಾಯಿಗೆ ಮೀಟ್ ಆಗಿರಲಿಲ್ಲ. ಈ ಒಂದು ಬಿಗ್ ಬಾಸ್ ಮನೆ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಯಿತು. ಮೂರು ವರ್ಷದ ಬ್ರೇಕಪ್ ಆಗಿರೋ ಇಲ್ಲಿ ಬಂದು ಒಂದು ಮಾಡಿದ್ರೆ ಅಂದರೆ ಅದೊಂಥರ ಹಿಸ್ಟ್ರಿ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಸಾರ್ಥಕ ಆಯಿತು. ನಾನು ಬಿಗ್ ಬಾಸ್ ಮನೆಗೆ ಬಂದು ಖುಷಿ ಆಯಿತು. ಪ್ರತಾಪ್ ನೋಡಿ ನನಗೆ ತುಂಬ ಖುಷಿ ಆಗ್ತದೆ. ಎಂಥ ಒಳ್ಳೆ ಮನಸ್ಸು ವರ್ತೂರ್ ಸಂತೋಷದ್ದು. ಇನ್ನೊಬ್ಬರು ದುಃಖ ನೋಡಿ ಅರ್ಥ ಮಾಡ್ಕೊಂಡು, ಅದು ರೈತರಿಗೆ ಮಾತ್ರ ಸಾಧ್ಯ, ಕಷ್ಟ ಸುಖನ ನೋಡ್ಕೊಂಡು ಬಂದವರಿಗೆ ಮಾತ್ರ ಸಾಧ್ಯ. ಅದು ವರ್ತೂರ್ ಸಂತೋಷರಲ್ಲಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಸಖತ್ ಖುಷಿ ಆಯಿತು ಗುರು. ಇದು ನೈಟಲ್ಲಿ ನಡೆದಿರೋದು, ಇವತ್ತು ನೈಟು ಊಟ ಮಾಡೋ ಟೈಮಲ್ಲಿ ಈ ಒಂದು Live ನಡೆದಿರೋದು.